ಈ ಜಗಳ ನಾ ಇಲ್ಲೇ ಆಗ್ಬೇಕಾ?
ಮ್ಯಾಮ್, ಈಗ ಎಲ್ಲೆಲ್ಲೂ ಜಗಳ ಆಗುತ್ತೆ ಬಿಡಿ.
ಮಾಡ್ಬೇಡ ಕಣೋ ಹಂಗೆ.
ಇದು
ಓಕೆ
ಅಲ್ಲ, ಬಟ್ ಇಲ್ಲೇ
ಡೈಲಿ ಇದ್ದಿದ್ದೆ.
ಓಕೆ, ರೆಡಿನಾ?
ಬೇಡ ಕಣೋ, ಅವನಿಗೇನ್ ಕೋಪನೋ?
ಈಗ ರೆಡಿನಾ?
ನೀನ್ ಯಾಕೆ ಹಂಗ್ ರಿಯಾಕ್ಟ್ ಮಾಡ್ತೀಯಾ? ನೀನ್ ಬಾಯಿಲಿ, ನೀನು ಇರೋದೇ ಇಷ್ಟು. ಈ ಕಡೆ ಬಾ, ಬಾಯಿಲಿ. ಅಲ್ಲ, ನೀನ್ ಈ ಕಡೆ ಬಾ, ನನ್ ಪ್ರೀತಿಯಿಂದ ಕರಿತಿರೋದು, ಬಾಯಿಲಿ. ಹಾ, ಯಾ,
ಎಲ್ಲರೂ ರಜನಿಕಾಂತ್ ಅಭಿಮಾನಿಗಳು ಹೇಳ್ತಾ ಇದ್ರು. ಸೊ ಮತ್ತೊಂದು ಸಂಭ್ರಮ ಮನೆ ಮುಂದ್ಗಡೆ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬರ್ತಾರೆ.
ಎಸ್.
ಸೊ ಈ ಒಂದು ಸಂಭ್ರಮ
ಇಲ್ಲ, ತುಂಬ ಖುಷಿ ಆಗ್ತಿದೆ ಈ ಒಂದು ಬರ್ತ್ಡೇ ಇಷ್ಟು ಚೆನ್ನಾಗಿ ಆಚರಣೆ ಆಗ್ತಿರೋದು. ಆಲ್ thanks to ನನ್ನ ಟೀಮ್ಗೆ ಈ ಒಂದು ಸೆಲೆಬ್ರೇಷನ್. ನನ್ನ ತಂದೆ ತಾಯಿ. ಕೇಳಿಸ್ತಾನೆ ಇಲ್ವಾ ಆಡಿಯೋ? ಇವಾಗ ಓಕೆನಾ? ಏನು ಹೇಳಿ?
ಆಡಿಯೋ ಕೇಳಿಸ್ತಿದ್ಯಾ ಇಲ್ವಾ?
ಸ್ಪೀಕರ್ ಆಫ್ ಮಾಡಿ.
ಮೈಕ್ ಕೊಡಿ ಇಲ್ದಿದ್ರೆ.
ಹೌದು,
ರೆಡಿ? ನೀವು ರೆಡಿ ಅಂದ್ಮೇಲೆ ತಗೊಳ್ಳೋದು, ಓಕೆನಾ? ಎಸ್ ಮೇಡಮ್, ಸ್ಟಾರ್ಟಿಂಗಿಂದ ಹೇಳಿ ಮೇಡಮ್.
Thank you, ತುಂಬ thanks ನಿಮ್ಗೆಲ್ರಿಗೂ. ಮೊದಲನೇದಾಗಿ ಎಲ್ಲರೂ ತುಂಬ ತಾಳ್ಮೆಯಿಂದ, ಸ್ವಲ್ಪ ಕೋಪದಲ್ಲಿದ್ರೂ ತಾಳ್ಮೆ ತಗೊಂಡು ನನ್ನ ಜೊತೆ ಈ ಒಂದು ಸೆಲೆಬ್ರೇಷನಲ್ಲಿ ನೀವು ಎಲ್ಲರೂ ಇದ್ದೀರಿ. ತುಂಬ thanks. I think ಈ ಥರ ಮಾಧ್ಯಮದವ್ರ ಜೊತೆ ನನ್ನ ಮನೇಲಿ ಈ ಥರ ಒಂದು ಸೆಲೆಬ್ರೇಷನ್ ಯಾವತ್ತೂ ನಾನು ಮಾಡಿರಲಿಲ್ಲ. ನಿಮ್ಮೆಲ್ಲರ ಜೊತೆ ಇದು ಮೊದಲನೇ ಬಾರಿಗೆ ನಾನು ಸೆಲೆಬ್ರೇಟ್ ಮಾಡ್ಕೊಳ್ತಿರೋದು. ಹಾಗೆ ಫ್ಯಾನ್ಸ್ ಆ್ಯಂಡ್ ಫ್ಯಾಮಿಲಿ ಗೋಸ್ಕರ ಈ ಈ ವರ್ಷದ ಸೆಲೆಬ್ರೇಷನ್ ನಾನು ಮಾಡ್ಕೊಂಡಿರುವಂಥದ್ದು. ತುಂಬ ಖುಷಿ ಇದೆ. ಖುಷಿನ ಹೆಂಗೆ ನಾನು ಅದನ್ನು ಕನ್ವೆ ಮಾಡಬೇಕು ಅಂತಲೂ ಗೊತ್ತಾಗ್ತಿಲ್ಲ ನನಗೆ. ಆ ಥರ ಖುಷಿ ತುಂಬಾ ಇದೆ. All thanks to my fans, my family and ಭಗವಂತನಿಗೆ.
ಈಗ ವೇದಿಕೆ ಮೇಲೆ ಇದ್ದಾಗಲೇ ಒಂದು ಕಾಲ್ ಬಂತು ಸೂಪರ್ ಸ್ಟಾರ್ ಅವ್ರ ಕಡೆಯಿಂದ. ಏನಂತ ಹೇಳಿದ್ರು? ರಜನಿ ಸರ್ ಕಾಲ್ ಮಾಡಿದ್ರು.
ರಜನಿ ಸರ್ ಕಾಲ್ ಮಾಡಿದ್ರು ವಿಶ್ ಮಾಡೋದಕ್ಕೆ. ಖುಷಿ ಆಯಿತು, ತುಂಬ ತುಂಬ ಖುಷಿ ಆಯಿತು. ಯಾ, ಅದೊಂಥರ ಅದು ಹೆಂಗೆ ಹೇಳಿ, happy birthday, may God bless you, ಒಳ್ಳೇದಾಗಲಿ ಆ್ಯಂಡ್ ಎಲ್ಲ ಸಿನಿಮಾ ತುಂಬ ಚೆನ್ನಾಗಾಗಲಿ ಅಂತ ಹೇಳಿ.
ಏನ್ ಹೇಳಿದ್ರು madam?
ನಿಮ್ಮ ಸಿನಿ ಜರ್ನಿಯಲ್ಲಿ ಮತ್ತೊಂದು ಅಧ್ಯಾಯ ಸ್ಟಾರ್ಟ್ ಆಗಿದೆ ಅಂತ ಕೂಲಿ ಆದ ನಂತರದಲ್ಲಿ ಇಡೀ ಸೌತ್ ಇಂಡಿಯಾ ಇಂಡಿಯಾ ಮಾತಾಡುವಂಥ ಪಾತ್ರ, ಸೊ ತುಂಬ ಎಕ್ಸೈಟಿಂಗ್ ಪಾತ್ರ ಆಗಿದೆ ಅದು. ಸೊ ಆ ಒಂದು ಅನುಭವ ಮತ್ತು ಆ ಪಾತ್ರದ ಬಗ್ಗೆ, ಆ ಸಿನಿಮಾ ಬಗ್ಗೆ.
ಸ ಆ ಸಿನಿಮಾ ಬಗ್ಗೆ ಮಾತಾಡೋದಕ್ಕೆ ನನಗೆ ವೇದಿಕೆನೇ ಸಿಗಲಿಲ್ಲ ಆ್ಯಕ್ಚುಲಿ. ತುಂಬ ವೇದಿಕೆಯಲ್ಲಿ ನನಗೆ ಪ್ರಶ್ನೆಗಳು ಕೇಳಿದಾಗ ನಾನು ತುಂಬ ಸೈಲೆಂಟಾಗಿರಬೇಕು, ಆ ಆ ಸೈಲೆಂಟಾಗಿ ಇರುವಂಥ ಒಂದು ಪರಿಸ್ಥಿತಿ ಬಂದಿತ್ತು ನನಗೆ. ಸೊ ಸಿನಿಮಾ ಬಂದು ಸಿನಿಮಾ ಟ್ರೈಲರ್ ರಿಲೀಸ್ ಆದಾಗ ಪ್ರತಿಯೊಬ್ಬರು ಕೂಡ ಪ್ರಶ್ನೆ ಕೇಳಿದರು ನನ್ನ, ಯಾಕೆ ವೈ ಒಂದೇ ಶಾಟು ಅಂತ, ಒಂದು ಶಾರ್ಟಲ್ಲಿ ಬಂದು ಹೋಗ್ತಾರೆ ಅಂತ. ಸೊ ಸಿನಿಮಾ ರಿಲೀಸ್ ಆದಮೇಲೆ ಆ ಆ ಒಂದು ಕನ್ಫ್ಯೂಷನ್ ಆಗಿರ್ಬೋದು, ಅದಾದಮೇಲೆ ಯಾಕೆ ಅನ್ನೋ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ.
ಸೊ <laughs> ನನಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ, ಒಳ್ಳೆ ಅಪ್ರಿಸಿಯೇಷನ್ ಸಿಕ್ಕಿದೆ. ಆ, ಪ್ರತಿಯೊಂದು ರಾಜ್ಯದಲ್ಲೂ ನನಗೆ ತುಂಬ ಒಳ್ಳೆ ರಿವ್ಯೂಸ್ ಕೊಟ್ಟಿದ್ದಾರೆ ಆ ಒಂದು ಪಾತ್ರಕ್ಕೆ. So all thanks to Mister Lokesh Kanagaraj ಅವ್ರಿಗೆ. ಆ್ಯಂಡ್ ನಾನು ಇನ್ನೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಲ್ಯಾಂಡ್ ಲಾರ್ಡ್ ಸಿನಿಮಾ ನಾನು ಒಪ್ಕೊಳ್ಳೋದಕ್ಕೆ ಕಾರಣ ಇಬ್ರು, ಒಂದು ದರ್ಶನ್ ಸರ್ ಹಾಗೆ ಆ, ಲೋಕೇಶ್ ಕನಕರಾಜ್ ಅವರು. ಸಿನಿಮಾ ನರೇಶನ್ ತಗೊಂಡಾದ್ಮೇಲೆ ನಾನು ದರ್ಶನ್ ಸರ್ಗೆ ಹೇಳ್ತಿರ್ತಾರೆ, ಒಂದು ಕತೆ ಬಂದಿದೆ, ಸ್ವಲ್ಪ ಕಾಟೇರ ಫ- ಆ, ಆ, ನಿಮ್ಮ ಗೆಟಪ್ ಏನಿದೆ ಅಲ್ಲ, ಆ ಥರ ಒಂದು ಪಾತ್ರ ನನಗೆ ಸಿಕ್ಕಿದೆ ಅಂದಾಗ he said, ದಯವಿಟ್ಟು ತಗೋ, it's a very challenging role, you have to do it ಅಂತ. ಹಾಗೇನೆ ನಾನು ಲೋಕೇಶ್ ಅವ್ರ ಜೊತೆಗೆ ಹಿಂಗೆ ಒಂದು ಕಾಮನ್ ಇಂಟ್ರಾಕ್ಷನ್ ಆಗ್ತಿರ್ಬೇಕಾದ್ರೆ ಈ ನರೇಶನ್ ಬಗ್ಗೆ ನಾನು ಮಾತಾಡಿದೆ, ಈ ಥರ ಒಂದು ಪಾತ್ರ ಬಂದಿದೆ ಅಂತ. So he just asked me like, what's happening, ಯಾವ ಯಾವ ಸಿನಿಮಾ ಮಾಡ್ತಿದ್ದೀರಾ ಅಂದಾಗ I just shared this, ಈ ಥರ ಸಿನಿಮಾ ಬಂದಿದೆ, ಈ ಥರ character. He said, if you want to be versatile, ಆ ವರ್ಸಟೈಲಿಟಿ ತೋರಿಸ್ಬೇಕು ಅಂದಾಗ you have to select this film ಅಂತ ಹೇಳಿದ್ರು. ಸೊ ನಾ ಅವರಿಬ್ರಿಗೂ ನಾನು ಸಜೆಸ್ಟ್ ಮಾಡಿ ಇನ್ಸಿಸ್ಟ್ ಮಾಡಿದ್ದಕ್ಕೆ ತುಂಬ thanks. ಇವತ್ತು ಆ ಒಂದು ಸಿನಿಮಾ ನಾನು ನಿರ್ದೇಶಕರು ಹೇಳಿದ್ರು, he is very happy ಅಂತ. ಸೊ ಇಡೀ ತಂಡಕ್ಕೆ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅದರದ್ದು ಒಂದು ಹತ್ತು ಸೆಕೆಂಡ್ ಟೀಸರ್ ನೋಡಿದಾಗ I felt very happy. In fact ನನಗೆ ಒಂಥರ ಗೂಸ್ ಬಂಪ್ಸ್ ಬಂತು. ನಿನ್ನೆ ರಾತ್ರಿ ನಾನು ಆ, ಕಾಂತಾರದ ಬಗ್ಗೆ ಮಾತಾಡಬೇಕಾದ್ರೆ ಮೈ ಜುಮ್ ಅನ್ಸ್ತು. ಇವತ್ತು ನನ್ನ ಟೀಸರ್ ನೋಡ್ತಿರ್ಬೇಕಾದ್ರೆ ಅದೇನೋ ಒಂಥರ ಮೈಯಲ್ಲಿ ಒಂದು ವೈಬ್ರೇಷನ್. ಈ ಥರ ಪಾತ್ರ ನಾನು ಮಾಡ್ತೀನ ಅನ್ನೋ ಒಂದು ಆ, ನನಗೆ ಒಂದು ಪ್ರಶ್ನೆ ಹಾಕೊಂಡಿದ್ದೆ. ಬಟ್ ನನ್ನ ತಂಡ, they made it happen. And ಪ್ರತಿದಿನನೂ ಅವರ ಸಪೋರ್ಟ್ ಮತ್ತು ಅವರ ಒಂದು ಗೈಡೆನ್ಸಿಂದ, ಆ್ಯಂಡ್ ಎಸ್ಪೆಷಲಿ ದುನಿಯಾ ವಿಜಿ ಅವರ ಜೊತೆ ನಾನು ಜಾನಿ ಜಾನಿ ಮಾಡಿದ್ದೆ. ಸೊ ಅದಲ್ಲಿ ತುಂಬ ಗ್ಲ್ಯಾಮರಸ್ ಆ್ಯಂಡ್ ಎಲ್ರಿಗೂ ಗೊತ್ತಿದೆ ಆ ಸಿನಿಮಾ ಎಷ್ಟು ಹ್ಯೂಮರಸ್ ಆಗಿತ್ತು and very glamorous character. So ಇಬ್ಬರು ಕೂಡ ಅದು ಈ ಸಿನಿಮಾದಲ್ಲಿ ತುಂಬ ಡೆಡ್ ಕಾಂಟ್ರಾಸ್ಟ್ ಆಗಿ, ಸೊ ನನ್ನ ವಿಜಯ್ ಅವರ ಕಾಂಬಿನೇಷನ್ ಈ ಸಿನಿಮಾದಲ್ಲಿ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಅವರ ಮಗಳಿಗೆ, ಅವರ ಮಗಳ ಡೆಬ್ಯೂ ಇದು. ಸೊ ಅವರ ಮಗಳಿಗೆ ನಾನು ತಾಯಿ ಈ ಸಿನಿಮಾದಲ್ಲಿ. <laughs> I am very happy. Cinema ಹೇಳಲ್ಲ, ಸಿನಿಮಾ ಬಂದ್ಮೇಲೆ ಗೊತ್ತಾಗುತ್ತೆ ಸಿನಿಮಾ ಹೇಗಿದೆ ಅಂತ.
ಮ್ಯಾಮ್, ಮೂಗ್ಬೊಟ್ಟು ಹಾಕೊಂಡು ಈ ಸತಿ ನೀವು ನಮ್ಗೆ ಒಂಥರ ಖುಷಿ ಕೊಟ್ರಿ. ಇದರ ವಿಶೇಷತೆ ಏನು?
ಸಡನ್ ಆಗಿ ಮೂಗ್ಬೊಟ್ಟು.
ಏನಾದ್ರು ಏನಾದ್ರು
ನನಗೆ ಮೂಗ್ಬಟ್ಟು ಚುಚ್ಕೊಳ್ಬೇಕು ಅನ್ನೋದು ತುಂಬ ಆಸೆ ಇತ್ತು. ನನ್ನ ಅಮ್ಮಗೂ ಕೂಡ ಮೂಗುತಿ ಆ, ಚುಚ್ಬೇಕು ಅಂತ. ಸೊ ನವರಾತ್ರಿ ಇತ್ತಲ್ಲ, ಸೊ ಆ ಈ ಒಂದು ಬೆಸ್ಟ್ ಟೈಮ್ ಮೂಗ್ಬಟ್ಟಿಗೆ ಚುಚ್ಕೋಬೇಕು ಅಂತ, ಪಿ ಎಸ್ ಮಾಡಿಸ್ಬೇಕು ಅಂತ. ಅದಕ್ಕೆ
ಬೇರೆ ಏನಾದ್ರು ಸೀರಿಯಸ್ ಸುದ್ದಿ ಇದೆ?
ಅಂದ್ರೆ ಅದೊಂದು ಸಂಕೇತ ಮದುವೆದು. ಸೊ
ಇಲ್ಲ ಇಲ್ಲ, ನಾನು ಖಂಡಿತ ಮದುವೆ ಆಗ್ಲೇಬೇಕು ಅಂತ ಡಿಸೈಡ್ ಆಗಿದ್ದೀನಿ. ನಾನು ಆಗ್ತೀನಿ, ವೆರಿ ಸೂನ್ ನ್ಯೂಸ್ ಕೊಡ್ತೀನಿ.
ಹುಡುಗ ಹುಡುಕಿದಾರ?
ಹುಡುಗ ಸಿಕ್ಕಿದ್ದಾರೆ?
ಹುಡುಕ್ತಾ ಇದ್ದಾರೆ.
madam,
Arrange marriage ma'am?
Hundred percent arrange marriage.
Madam, ರಾಜಕೀಯಕ್ಕೆ ಏನಾದ್ರು ಬರ್ತಿದ್ದೀರಾ? ಯಾಕೋ ಹಿಂಟ್ ಕೊಡ್ತಿದ್ದೀರಾ ಅಂತ ಅನ್ಸುತ್ತೆ ಈ ಮೂಲಕ. ಜೋರಾಗಿ ಬರ್ತ್ಡೇ ಸೆಲೆಬ್ರೇಟ್ ಮಾಡೋದು ಇಲ್ಲ, ಮೂಗ್ನತ್ತಲ್ಲ, ಜೋರಾಗಿ ಬರ್ತ್ಡೇ.
ಬರ್ತ್ಡೇ ನನಗೆ ಅಯ್ಯೋ ಅಯ್ಯೋ, ಅದು ನೋವೇ.